ಇದು ನ- ನನ್ನ ಪ್ರಶ್ನೆ ಅಲ್ಲ, ಅಭಿಮಾನಿಗಳ ಪ್ರಶ್ನೆ. ಆ, ನೀವು ಮತ್ತು ತ್ರಿವಿಕ್ರಮ್ ಒಂದು ಒಳ್ಳೆ ಬಾಂಡಿಂಗ್ ಇದೆ ನಿಮ್ಮ ನಡುವೆ. ಸೊ ನೋಡೋರ್ಗೆ ಅದು ಹೇಗಾಗಿದೆ ಅಂದರೆ, ಏ ಇವರಿಬ್ರು ಜೋಡಿ ಆದರೆ ಚೆನ್ನಾಗಿರುತ್ತಲ್ಲ, ರಿಯಲ್ ಲೈಫಲ್ಲಿ ಮದುವೆ ಆದರೆ ಚೆನ್ನಾಗಿರುತ್ತಲ್ವಾ ಅನ್ನೋ ಒಂದು ಫ್ಯಾನ್ಸ್ ನಿಮ್ಮ ಅದಕ್ಕೆ ತಕ್ಕಂತೆ ನಿಮ್ಗೆ ಫ್ಯಾನ್ಸ್ ಪೇಜ್ ಕೂಡ ಅದೇ ಇದೆ. ಒಂದು ಕಡೆ ತ್ರಿಮೋಕ್ಷಿ, ಇನ್ನೊಂದು ಕಡೆ trivia.
ಹ್ಮ್.
ಅದು ಆ ಆ ಎರಡು ಫ್ಯಾನ್ಸ್ ಪೇಜ್ಗಳ ಮಧ್ಯೆ ಕಾಂಪಿಟೇಷನ್ ಇದೆ. ನಿಮ್ಮ ನಡುವೆ ಇದೆಯೋ ಇಲ್ವೋ, ಅವ್ರ ನಡುವೆ ಇದೆ.
ಹೌದೌದು.
ಸೊ ಅವ್ರ ಕಡೆಯಿಂದ, ಅಂದರೆ ನಾಳೆ ಮುಂದೆ ಅವ್ರ ಕಡೆಯಿಂದ ಮದುವೆ ಪ್ರಪೋಸಲ್ ಬಂದರೆ ಅಥವಾ ಏನು ರಿಪ್ಲೈ ಆಗಿರುತ್ತೆ ನಿಮ್ಮದು ಅಂತ?
ಅವ್ರ ಕಡೆಯಿಂದ ಖಂಡಿತವಾಗ್ಲೂ ಬರಲ್ಲ ಅಂತ ನನಗೂ ಗೊತ್ತು, ನನ್ನ ಕಡೆಯಿಂದನೂ ಹೋಗಲ್ಲ ಅಂತ ಅವ್ರಿಗೂ ಗೊತ್ತು. ಆ್ಯಂಡ್ ನಾವು ಒಂದು ಏನು ಲೈನ್ ಒಂದು ಬಾರ್ಡರ್ ಹಾಕ್ಕೊಳ್ತೀವಿ ಗೊತ್ತಾ, ಅದು ಆ ಬಾರ್ಡರಲ್ಲೇ ನಾವು ಇದ್ದಿದ್ದು. ಬೇರೆ ರೀತಿ ಅವ್ರಿಗೂ ಆಲೋಚನೆ ನನ್ನ ಮೇಲೆ ಇರಲಿಲ್ಲ, ನನಗೂ ಅವ್ರ ಮೇಲೆ ಇರಲಿಲ್ಲ. We had very good bonding, very good friendship. And ಹೌದು, ಆಟ ಅಂತ ಬಂದಾಗ ಅವ್ರ ಪ ಅವ್ರ ಆಟ ಅವ್ರು ಆಡಿದಾರೆ, ನಂದು ನಾನು ಆಡಿದ್ದೀನಿ. ಆ್ಯಂಡ್ ಒಂದು ಮನೆಯಲ್ಲಿ ಒಂದು ಕಂಫರ್ಟ್ ಝೋನ್ ಕೊಟ್ಟಂಥ ವ್ಯಕ್ತಿ ಅಂದರೆ that is ತ್ರಿವಿಕ್ರಮ್ ನನಗೆ. From the day one to ಎಂಡ್ವರೆಗೂ ಎಲ್ಲ ಥರದಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ ಅವ್ರು ಇದ್ದಿದ್ದು. ಆ್ಯಂಡ್ ಆ ಥರದ್ದೆಲ್ಲ ಏನಿಲ್ಲ, ಇದ್ದರೆ ಖಂಡಿತವಾಗ್ಲೂ ತಿಳಿಸ್ತಿದ್ವಿ, ಏನೂ ಇಲ್ಲ.
ಆ, ಇನ್ನು ಇದ್ರ ಮಧ್ಯೆ ಇನ್ನೊಂದು ಕನ್ಫ್ಯೂಷನ್ ಫ್ಯಾನ್ಸ್ಗೆ.